ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗಲು ವೀಸಾ ಬೇಕು, ಪಾಸ್ಪೋರ್ಟ್ ಬೇಕು ಅನ್ನೋ ನಿಯಮಗಳಿವೆ. ಆದರೆ ಇವರಿಗೆ ಮಾತ್ರ ಆ ನಿಯಮ ಅನ್ವಯಿಸಲ್ಲ. ಯಾಕೆಂದ್ರೆ ಇವರಿಗೆ ಆ ನಿಯಮ ಅನ್ವಯಿಸೋಕೆ ಇವರು ಆಧಾರ್ ಕಾರ್ಡ್ ವ್ಯಾಪ್ತಿಗೇನೆ ಬರಲ್ಲ. ಅರೆ, ಪಾಸ್ಪೋರ್ಟ್ ಇಲ್ಲದೆ ದೇಶದಿಂದ ದೇಶಕ್ಕೆ ಓಡಾಡ್ತಿರೋರು ಯಾರವರು ಅಂತೀರಾ? ಎಲ್ಲಿದೆ ಆ ಕುರಿತು ಕಂಪ್ಲೀಟ್ ರಿಪೋರ್ಟ್. ಇಲ್ಲಿ ನೋಡಿ, ಬಾನಾಡಿಗಳ ಚಿಲಿಪಿಲಿ ಕಣ್ತುಂಬಿಕೊಳ್ಳಬೇಕು ಎನಿಸುವ ಕಲರವ. ಎಸ್, ನಾವು ನಿಮಗೆ ಹೇಳಲು ಹೊರಟಿದ್ದು ಇವರ ಬಗ್ಗೆನೆ. ಚಳಿಗಾಲ ಆರಂಭವಾದ್ರೆ ಸಾಕು, ಸಾವಿರಾರು ಕಿಲೋಮೀಟರ್ ಪ್ರಯಾಣ ಮಾಡಿ ವಿದೇಶ ಹಕ್ಕಿಗಳು Gadag ಜಿಲ್ಲೆ shirahatti ತಾಲೂಕಿನ magadikere ಯಲ್ಲಿ ದರ್ಬಾರ್ ನಡೆಸಿ ಪ್ರವಾಸಿಗರನ್ನ ಆಕರ್ಷಿಸುತ್ತವೆ. ಮಂಗೋಲಿಯಾ, ಆಸ್ಟ್ರೇಲಿಯಾ, ಜಪಾನ್, ಪಾಕಿಸ್ತಾನದ ಲಡಾಖ್ ಹೀಗೆ ಅನೇಕ ದೇಶದ ಪಕ್ಷಿಗಳು ಇಲ್ಲಿಗೆ ಆಗಮಿಸುತ್ತವೆ. ಆ ದೇಶದ ಹವಾಮಾನದ ವೈಪರೀತ್ಯವೇ ಈ ಪಕ್ಷಿಗಳು ಇಲ್ಲಿಗೆ ಬರಲು ಕಾರಣವಂತೆ. Bar headed goose, Brahminy duck, black ibis, little gibs, red throat, pointed stork ಸೇರಿದಂತೆ ಅನೇಕ ಜಾತಿಯ ಪಕ್ಷಿಗಳು ಇಲ್ಲಿಗೆ ಆಗಮಿಸುತ್ತವೆ. ಈ ಪಕ್ಷಿಗಳ ಹಾರಾಟ, ಕೂಗಾಟ ಅಂದ ಚಂದ ಸವಿಯಲು ಬಲು ಚಂದ. ಕಳೆದ 4 ದಶಕಗಳಿಂದ ವಿದೇಶಿ ಪಕ್ಷಿಗಳು ಇಲ್ಲಿಗೆ ಬರ್ತಾ ಇದ್ದು, ಸ್ಥಳೀಯರು ಪಕ್ಷಿಗಳಿಗೆ ಯಾವುದೇ ತೊಂದರೆ ನೀಡದೆ ಪೋಷಣೆ ಮಾಡ್ತಾ ಇದ್ದಾರೆ. ಈ ಬಾರಿಯಂತೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದೇಶಿ ಪಕ್ಷಿಗಳು ಬಂದಿದ್ದು ಖುಷಿಯಾಗಿದೆ ಅಂತಾರೆ ಪಕ್ಷಿ ಪ್ರಿಯರು.
ಎಲ್ರಿಗೂ ನಮಸ್ಕಾರ. ಸೊ ಪ್ರಥಮವಾಗಿ ನಾವು ಇವತ್ತಿಲ್ಲಿ ಬಂದಿದ್ದು, ಆಮೇಲೆ ಇವೆಲ್ಲ ಹಕ್ಕಿ ನೋಡಿದ್ದಕ್ಕೆ ನಮ್ಗೆ ನಮ್ಮ ಊರಿನಲ್ಲಿ ಇದೆಲ್ಲ ಇದೆ ಅಂತ ತುಂಬ ಹೆಮ್ಮೆ ಐತಿ. ಸೊ ಇವೆಲ್ಲ ಹಕ್ಕಿಗಳೇನದಾವು ಮಂಗೋಲಿಯಾ, ಚೈನಾ, ಟಿಬೆಟ್ ಅಲ್ಲಿಂದ ಬರ್ತಿದ್ದಾವು. ಫಾರ್ ಎಕ್ಸಾಂಪಲ್ ಇಲ್ಲಿ ಸಾಕಷ್ಟು ಥರವಾದ ಹಕ್ಕಿಗಳು ಬರ್ತಾವು. ಸ್ಪೆಷಲಾಗಿ ನಮಗೆ ಗೊತ್ತಿರುವಂಥದ್ದು ಅಂತಂದರೆ ಬಾರ್ ಹೆಡೆಡ್ ಗೀಸ್ ಅಂತ ಇದೆ, ಆಮೇಲೆ ಬ್ರಾಹ್ಮಿಣಿ ಡಕ್ಸ್ ಅಂತ ಇದೆ. ಇನ್ನೂ ಸ್ಪೆಷಲ್ ವೆರೈಟೀಸ್ ಅದಾವು. 10,000 ಪ್ಲಸ್ ಹಕ್ಕಿಗಳು ಒಂದೊಂದು ಥರ ಸ್ಪೀಸೀಸದ್ದು ಬರ್ತಿದ್ದಾವು. ಸೊ ನಮ್ಗೆ ತುಂಬ ಹೆಮ್ಮೆ ಇದೆ ದಟ್ ನಮ್ಮ ಊರಿನಲ್ಲಿ ಹಿಂಗೆಲ್ಲ ಆಗ್ತಿದೆ. ಪ್ರವಾಸಿಗ ತಾಣ ಎಲ್ಲೆಲ್ಲಿಂದನೋ ಬರ್ತಿದ್ದಾರೆ. ಸೊ ಅದು ಫಸ್ಟ್ ಆಫ್ ಆಲ್ ನಾ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕೆರೆದ ಎಂಟ್ರೆನ್ಸ್ನಲ್ಲಿ ಬರುತ್ತಲೇ ನಮಗೆ ಕಮಲ ಸತ ಕಂಡ್ವು. ಸೊ ಅದು ಒಂದು ಪ್ರವಾಸಿಗರಿಗೆ ಕಣ್ಣಿಗೆ ಕುಕ್ಕುವಂಥದ್ದು ಆಗಿತ್ತು. ಆಮೇಲೆ ಹಿಂಗೆ ಒಳಗಡೆ ನಡ್ಕೊಂತ ಬಂದ್ವಿ. ಸಾಕಷ್ಟು ನಡೆದ ಮೇಲೆ ನಮಗೆ ಒಂದು ಟವರ್ ಸಿಗುತ್ತೆ. ಆ ವ್ಯೂ ಪಾಯಿಂಟ್ನಲ್ಲಿ ನಾವು ಹೋದ್ಮೇಲೆ ಗೊತ್ತಾಯ್ತು ಅಲ್ಲಿ ದುರ್ಬಿನಕ್ಕೆ ಕೊಡ್ತಾರೆ ಅಂತ. ಸೊ ದುರ್ಬಿನಲ್ಲಿ ನೋಡಿದಾಗ ದೂರದಲ್ಲಿರುವಂಥ ಮರದಾಗ ಹಕ್ಕಿಗಳೇನದಾವ, ಅದು ಮರಿ ಹಕ್ಕಿಗ ತಮ್ಮ ಬೀಕಿಂದ ಕೊಕ್ಕಿಂದ ತಿನ್ನಿಸ್ತಿತ್ತು ಬೇಬಿ ಹಕ್ಕಿಗಳಿಗೆ. ಸೊ ಅದು ದೃಶ್ಯ ತುಂಬ ಚೆನ್ನಾಗಿತ್ತು. ಲೈಕ್ ಇದು ಸಾಕಪ್ಪ ಇನ್ನೂ ನೋಡುನು ಇನ್ನೂ ನೋಡುನು ಅಂತ ಅನಿಸುವಷ್ಟು ಚೆನ್ನಾಗಿತ್ತು. ಸೊ ಅದಷ್ಟೇ ಅಲ್ಲದೆ ಅದು ಸ್ವಿಮ್ ಮಾಡೋದು, ಆಮೇಲೆ ಹಾರ್ಕೊಂಡು ಇನ್ನೊಂದು ಕಡೆ ಹೋಗೋದು, ಗ್ರೂಪ್ ಗ್ರೂಪಾಗಿ ಹೆಂಗೆ ಎಲ್ಲವೂ ತೇಲ್ತಿದ್ವೋ ಅವು ನೋಡೋಕೆ ತುಂಬ ಚೆನ್ನಾಗಿರುವಂಥ ದೃಶ್ಯವಾಗಿತ್ತು. ಸೊ ಇನ್ನು ಆಮೇಲೆ ಇಲ್ಲಿ ಇನ್ನೊಂದಿಷ್ಟು ಜನ ಹೆಂಗೆ ಬಂದಿದ್ರು, ಫ್ಯಾಮ್ಲಿನೋ ಸ್ಕೂಲ್ನವರು ಗುರ್ತಿಲ್ಲ. ಸೊ ಅವರೆಲ್ಲರೂ ಅದು ಒಂದು ಪ್ರವಾಸಿಗರದ್ದು ಒಂದು ನೆಸ್ಟ್ ಗತ್ಲೆ ಮಾಡಿದಾರಲ್ಲ, ಅದ್ರ ಒಳಗೆ ಹಾಡು ಹಾಡೋದು, ಡಾನ್ಸ್ ಮಾಡೋದು, ತಮ್ಮ ಕಲಾ ದೃಶ್ಯವನ್ನು ಮಾಡ್ತಿದ್ರು. ಸೊ ಅದು ಒಂದು ಇವತ್ತಿಂದ ಲೈಕ್ ನಾವು ಬಂದೇ ಬಂದಿದ್ವಿ, ಬಟ್ ಇವತ್ತೇನಿದೆ ಆ ದೃಶ್ಯ ನೋಡಿದ್ಮೇಲೆ ಇದು ಇನ್ನೂ ಚೆನ್ನಾಗಿ ಆಗ್ತಿದೆ ಅಂತಂದು ಸುಮಾರು ವರ್ಷಗಳ ಹಿಂದೆ ಬಂದಿದ್ವಿ. ಇವತ್ತು ಆ ದೃಶ್ಯ ನೋಡಿದ್ಮೇಲೆ ನಮ್ಮೂರು ಪ್ರಸಿದ್ಧವಾಗ್ತಿದೆ ಅಂತ ತುಂಬ ಹೆಮ್ಮೆ ಆಯಿತು. ಒಂದು ನಾ ಏನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇಷ್ಟು ದೂರದಿಂದ ನಡ್ಕೊಂಡು ಮೇಲೆ ಹತ್ತಿ ಅಷ್ಟು ಸ್ಟೆಪ್ಸ್ ಕೆಳಗಿಳಿಯೋದು, ಮತ್ತು ಮೇಲೆ ಹತ್ತೋದು ಕೆಳಗಿಳಿಯೋದು ಮಾಡಿದಾಗ ಹಸಿವಾಗ್ತದೆ. ಸೊ ಒಂದು ಸಣ್ಣ ಕ್ಯಾಂಟೀನ್ ಇಲ್ಲ ಅಂತಂದ್ರೆ ವಾಟರ್ ಬಾಟಲ್ ಸಪ್ಲೈಸ್ ಹಿಂಗೆ ಸಣ್ಣ ಲೈಕ್ ಒಟ್ಗೋಡಿ ರಾಕ್ ಗಾರ್ಡನ್ ಒಳಗೆ ಹೆಂಗೆ ಸಣ್ಣ ಕ್ಯಾಂಟೀನ್ ಅದು ಮಾಡಿದ್ದಾರೆ, ಹಂಗೆ ಮಾಡಿದರೆ ಇನ್ನೂ ಚೆನ್ನಾಗಾಗುತ್ತೆ, ಇನ್ನೂ ಅಟ್ರ್ಯಾಕ್ಟ್ ಆಗುತ್ತೆ. ಲೈಕ್ ಸ್ಕೂಲ್ ಹುಡುಗರು ಅವರೆಲ್ಲ ಪಿಕ್ನಿಕ್ಕಿಗೆ ಬಂದಾಗಾಯಿತು, ಫ್ಯಾಮ್ಲಿ ಸಡನ್ ಪ್ಲ್ಯಾನ್ ಮಾಡಿ ಹಿಂಗೆ ಬಂದಾಗ ಇಲ್ಲ ಇಲ್ಲೇ ಫುಡ್ಡದ ವ್ಯವಸ್ಥೆ ಇಲ್ಲ ಅಂತ ಜಲ್ದಿ ಹೋಗುವಂಥ ಪ್ರಸಂಗ ಬರಂಗಿಲ್ಲ. ಸೊ ಅದೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ, ಸಣ್ಣ ಕ್ಯಾಂಟೀನ್ ಇಲ್ಲ ವಾಟರ್ ಬಾಟಲ್ದ ಸಪ್ಲೈ ಮಾಡೋಕ್ಕೆ. ಆಮೇಲೆ ಸರೌಂಡಿಂಗ್ಸ್ ಇನ್ನೂ ಒಂದು ಸ್ವಲ್ಪ ಕ್ಲೀನ್ ಮಾಡಿದರೆ ಈಗ ಪ್ರಸಿದ್ಧ ಐತಿ, ಇನ್ನೂ ಹೆಚ್ಚಿಗೆ ಪ್ರಸಿದ್ಧ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೇನೆ.
ನಾವು ಹುಬ್ಬಳ್ಳಿಯಿಂದ ಬಂದಿದ್ದೀವಿ. ಇಲ್ಲಿ 2-3 ವರ್ಷದಿಂದ ನೋಡ್ಲಿಕ್ಕೆ ಬರ್ತಿದ್ದೀವಿ. ಈಗ ಚಳಿಗಾಲದಲ್ಲಿ ಎಲ್ಲ ದೇಶ ದೇಶ ವಿದೇಶಗಳಿಂದ ಪಕ್ಷಿಗಳು ಬರ್ತಾವಂತ ಕೇಳಿದ್ವಿ, ಅವು ನೋಡ್ಲಿಕ್ಕೆ ಬಂದ್ವಿ. ಪಕ್ಷಿಗಳು ಬಹಳಷ್ಟು ಬರ್ತಿವೆ, ನೋಡಲಿಕ್ಕೂ ಚೆನ್ನಾಗಿವೆ, ವೆರೈಟಿ ಆದ ಪಕ್ಷಿಗಳನ್ನು ನೋಡಿದ್ವಿ. ಈ ಜಂಜಾಟದಲ್ಲಿ ಒಂದು ದಿವಸ ಔಟಿಂಗಿಗೆ ಇದು ಬೆಸ್ಟ್ ಪ್ಲೇಸ್ ಆಗಿದೆ. ಆದರೆ ಸರ್ಕಾರ ಇದಕ್ಕೆ ಇನ್ನೂ ಸೌಲಭ್ಯಗಳನ್ನು ಕೊಡಬೇಕು, ಕ್ಯಾಂಟೀನ್ ಮಾಡಬೇಕು. ಬಂದ ಪ್ರವಾಸಿಗರಿಗೆ ಒಂದು ಒಳ್ಳೆ ತಾಣ ಆಗತ್ತೆ. ಟೂರಿಸಮಿಗೂ ಇದು ಬೆಸ್ಟ್ ಪ್ಲೇಸ್ ಆಗಿದೆ. ಇದು ಇನ್ನೂ ಅಭಿವೃದ್ಧಿ ಮಾಡಿದರೆ ಒಳ್ಳೆಯ ಜನ ಸಂದಣಿ ಇಲ್ಲಿ ಬರಲಿಕ್ಕೆ ಒಂದು ಆಕರ್ಷಣೀಯ ಸ್ಥಳ ಆಗ್ತದೆ ಅನ್ನೋದು ನಮ್ಮ ಅನಿಸಿಕೆ. ಚೆನ್ನಾಗಿವೆ, ವೆರೈಟಿ ಇವೆ, ಮತ್ತು ಎಲ್ಲೂ ನೋಡ್ಲಾರ್ದ ಪಕ್ಷಿಗಳನ್ನು ಇಲ್ಲಿ ನೋಡಿದ್ವಿ. ಅವು ಸುಂದರವಾಗಿ ಸ್ವತಂತ್ರವಾಗಿ ಹಾರಾಡೋದನ್ನು ಕಂಡು ಬಹು ಸಂತೋಷ ಆಯಿತು. ಅಂದರೂ ಇನ್ನೊಂದಿಷ್ಟು ಗಿಡ ಮರಗಳನ್ನು ಬೆಳೆಸಿದ್ರೆ ಅವು ಪಕ್ಷಿಗಳು ಇನ್ನೂ ಹೆಚ್ಚಾಗಿ ಬರ್ಬೋದು ಅಂದ್ಕೊಂಡಿದ್ದೀವಿ. ಅವಕ್ಕೂ ಒಂದಿಷ್ಟು ವ್ಯವಸ್ಥೆಗಳನ್ನು ಮಾಡಬೇಕು, ಸ್ವಚ್ಛತೆಯನ್ನು ಹೆಚ್ಚಾಗಿ ಕಾಪಾಡಬೇಕು, ಒಂದು ಒಳ್ಳೆಯ ಮೇಂಟೆನೆನ್ಸ್ ಆಗ್ಬೇಕು. ಇದಕ್ಕೆ ಇನ್ನೊಂದಿಷ್ಟು ಮೇಂಟೆನೆನ್ಸ್ ಬೇಕು ಅನಿಸುತ್ತೆ. ಉಸ್ತುವಾರಿ ಸಚಿವರು ಇದಕ್ಕೊಂದು ಸ್ವಲ್ಪ ಲಕ್ಷ್ಯ ಕೊಡಬೇಕು. ಕ್ಯಾಂಟೀನು ಮತ್ತು ಇನ್ನೂ ಕೂಡಲಿಕ್ಕೆ ಆಮೇಲೆ ಮಕ್ಕಳಿಗೆ ಸ್ವಲ್ಪ ಆ ವ್ಯವಸ್ಥೆಗಳನ್ನು ಆಟದ್ದು ಇದನ್ನು ಗಾರ್ಡನ್ ಇದೆಲ್ಲ ಮಾಡಿದರೆ ಹೆಚ್ಚು ಹೆಚ್ಚಿನ ಜನತೆ ಜನರು ಇಲ್ಲಿ ಬರ್ತಾರೆ. ಒಂದು ಆಕರ್ಷಣೆ ಕೇಂದ್ರ ಆಗ್ತೈತಿ ಮತ್ತು ಒಂದು ಪ್ರವಾಸಿಗಕ್ಕೆ ಒಂದು ಒಳ್ಳೆಯ ಒಂದು ದಿವ್ಸದ ಪ್ರವಾಸಕ್ಕೆ ಒಳ್ಳೆಯ ಸ್ಥಳವಾಗಿ ಮಾರ್ಪಡ್ತದಂತ ನನ್ನ ಅನಿಸಿಕೆ.
ವಿಷಾದ ಅಂದ್ರೆ ಭಾರೀ ಪ್ರಮಾಣದ ಕೆರೆಗೆ ಸರಿಯಾಗಿ ನೀರು ಬಂದಿಲ್ಲ. ಕೆರೆ ಸುತ್ತ ಕಸ ಕಂಟಿಗಳು ಬೆಳೆದಿದ್ದು Gadag ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಪ್ರವಾಸೋದ್ಯಮ ಸಚಿವ HK Patil ಇತ್ತ ಗಮನ ಹರಿಸಿ ಪಕ್ಷಿಧಾಮದ ಅಭಿವೃದ್ಧಿಗೆ ಮುಂದಾಗಬೇಕು ಅನ್ನೋದು ಪಕ್ಷಿ ಪ್ರೇಮಿಗಳ ಒತ್ತಾಸೆಯಾಗಿದೆ. RISE OF NEWS, Shirahatti.